Hi friends, welcome back to my channel Ramya Jayanth vlogs. ಇವತ್ತಿನ ವಿಡಿಯೋದಲ್ಲಿ ನಾವು ಸಂಕಷ್ಟ ಚತುರ್ಥಿ ಎಂಬ ಪವಿತ್ರ ವ್ರತದ ಮಹತ್ವ, ಆಚರಣೆಯ ವಿಧಾನ, ಅದರ ಹಿಂದಿರುವ ಕಥೆಗಳು ಮತ್ತು ಅದರ ಆಧ್ಯಾತ್ಮಿಕ ಪ್ರಯೋಜನಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. ಬನ್ನಿ ವಿಡಿಯೋ ಕಡೆ ಹೋಗೋಣ. ಸಂಕಷ್ಟ ಚತುರ್ಥಿ ಪ್ರತಿ ಚಂದ್ರಮಾಸದ ಕೃಷ್ಣ ಪಕ್ಷದ ನಾಲ್ಕನೇ ದಿನ ಆಚರಿಸಲಾಗುತ್ತದೆ. ಈ ದಿನವನ್ನು ವಿಘ್ನಹರ ಗಣೇಶನ ಆರಾಧನೆಗೆ ಮೀಸಲಾಗಿಸಲಾಗಿದೆ. ವಿಶೇಷವಾಗಿ ಮಂಗಳವಾರದಂದು ಬರುವ ಸಂಕಷ್ಟ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಿ ಎಂದು ಕರೆಯಲಾಗುತ್ತದೆ. ಇದು ಅತ್ಯಂತ ಪವಿತ್ರ ದಿನವಾಗಿದೆ. ಭಕ್ತರು ದಿನವಿಡೀ ಉಪವಾಸವಿರುತ್ತಾರೆ. ಕೆಲವರು ಹಣ್ಣು, ತರಕಾರಿ ಅಥವಾ ಸಾಬುದಾನ ಖಾದ್ಯಗಳನ್ನು ಸೇವಿಸುತ್ತಾರೆ. ಸಂಜೆಯ ಸಮಯದಲ್ಲಿ ಸ್ನಾನ ಮಾಡಿ ಗಣಪತಿಗೆ ಪುಷ್ಪ, ತುಳಸಿ, ದೂರ್ವಾ ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಮೋದಕ, ಲಾಡು, ಸಿಹಿತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಲಾಗುತ್ತದೆ. ರಾತ್ರಿ ಚಂದ್ರನ ದರ್ಶನ ಮಾಡಿ ನೀರು, ಅಕ್ಕಿ, ಹೂವಿನಿಂದ ಅರ್ಘ್ಯವನ್ನು ನೀಡಲಾಗುತ್ತದೆ. ಪ್ರತಿ ಸಂಕಷ್ಟ ಚತುರ್ಥಿಗೆ ನಿರ್ದಿಷ್ಟವಾದ ವ್ರತಕಥೆ ಇದೆ. ಈ ಕಥೆಗಳು ಭಕ್ತರಿಗೆ ಧರ್ಮಬೋಧನೆ ನೀಡುತ್ತವೆ ಮತ್ತು ವ್ರತದ ಮಹತ್ವವನ್ನು ವಿವರಿಸುತ್ತವೆ. ಉದಾಹರಣೆಗೆ, ಒಂದು ಕಥೆಯಲ್ಲಿ ರಾಜನಿಗೆ ಸಂಕಷ್ಟ ಬಂದಾಗ ಗಣೇಶನ ಆರಾಧನೆಯಿಂದ ಅವನು ಮುಕ್ತನಾದನು ಎಂಬುದು. ಗಣೇಶನ ಆರಾಧನೆಯಿಂದ ಜೀವನದ ಅಡೆತಡೆಗಳು ದೂರವಾಗುತ್ತವೆ. ಸಂತಾನ ಇಲ್ಲದ ದಂಪತಿಗಳು ಈ ವ್ರತದಿಂದ ಸಂತಾನವನ್ನು ಪ್ರಾಪ್ತಿಯಾಗಿಸಿಕೊಳ್ಳಬಹುದು. ಧನ ಸಂಪತ್ತು ಮತ್ತು ಸಮೃದ್ಧಿಗಾಗಿ ಈ ವ್ರತವನ್ನು ಆಚರಿಸಲಾಗುತ್ತದೆ. ವಕ್ರತುಂಡ ಮಹಾಕಾಯ ಈ ಶ್ಲೋಕವನ್ನು ಪಠಿಸುವುದು ಬಹಳ ಶುಭಕರ. ಸಂಕಷ್ಟನಾಶಕನ ಸ್ತೋತ್ರವೂ ಬಹಳ ಶುಭಕರ. ಸಂಕಷ್ಟಗಳನ್ನು ನಿವಾರಿಸಲು ಈ ಸ್ತೋತ್ರವನ್ನು ಪಠನೆ ಮಾಡಲಾಗುತ್ತದೆ. ಗಣೇಶನ 108 ನಾಮಗಳನ್ನು ಪಠಿಸುವುದು ಬಹಳ ಪವಿತ್ರವಾಗಿದ್ದಾಗಿದೆ. ವರ್ಷದಲ್ಲಿ ಕೆಲವೇ ಬಾರಿ ಬರುವ ವಿಶೇಷ ಸಂಕಷ್ಟ ಚತುರ್ಥಿ. ಈ ದಿನದ ವ್ರತವು ಇತರ ಸಂಕಷ್ಟಗಳಿಗಿಂತ ಹೆಚ್ಚು ಫಲಪ್ರದವಾಗಿದೆ. ಈ ವ್ರತದಿಂದ ಭಕ್ತರು ಹೆಚ್ಚಿನ ಪುಣ್ಯವನ್ನು ಸಂಪಾದಿಸುತ್ತಾರೆ. ಹೂವು, ಹಣ್ಣು, ನೈವೇದ್ಯ, ದೀಪ, ಧೂಪ ಇತ್ಯಾದಿಗಳನ್ನು ಸಿದ್ಧಪಡಿಸಬೇಕು. ಗಣಪತಿಗೆ ಅರ್ಚನೆ, ನೈವೇದ್ಯ ಅರ್ಪಣೆ, ಆರತಿ, ಶ್ಲೋಕವನ್ನು ಪಠಣ ಮಾಡಬೇಕು. ಚಂದ್ರದರ್ಶನದ ನಂತರ ಉಪವಾಸವನ್ನು ಮುಕ್ತಾಯ ಮಾಡಬೇಕು. ಸಂಕಷ್ಟ ಚತುರ್ಥಿಯ ಆಚರಣೆ ನಮ್ಮ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತದೆ. ಈ ವ್ರತವನ್ನು ಶ್ರದ್ಧೆಯಿಂದ ಆಚರಿಸಿ ಗಣಪತಿಯ ಕೃಪೆಗೆ ಪಾತ್ರರಾಗೋಣ.
ಒಂದಾನೊಂದು ದಿನ ಜ್ಯೇಷ್ಠ ಪಾಂಡವನಾದ ಧರ್ಮರಾಯನು ಶ್ರೀಕೃಷ್ಣನಲ್ಲಿಗೆ ಹೋಗಿ ತಾನು ಮತ್ತು ತನ್ನ ತಮ್ಮಂದಿರು ಬಹಳ ಕಷ್ಟವನ್ನು ಎದುರಿಸುತ್ತಿದ್ದು, ಆ ಕಷ್ಟಗಳ ನಿವಾರಣೆಗೆ ಒಂದು ಪರಿಹಾರ ತಿಳಿಸಬೇಕೆಂದು ಕೃಷ್ಣನನ್ನು ಕೇಳುತ್ತಾನೆ. ಆಗ ಕೃಷ್ಣನು ಸಕಲ ಸಂಕಟಗಳನ್ನು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಬಲ್ಲ ಸಂಕಷ್ಟ ಗಣಪತಿ ವ್ರತ ಮಾಡಿದ್ದಲ್ಲಿ ಎಲ್ಲ ಕಷ್ಟಗಳು ನಿವಾರಣೆಯಾಗುವುದು ಮತ್ತು ಈ ವ್ರತವನ್ನು ಕೃತಯುಗದಲ್ಲಿ ಗಣಪತಿಯು ಪಾರ್ವತಿಗೆ ಉಪದೇಶಿಸಿದನೆಂದು ಹೇಳುತ್ತಾನೆ. ಈ ವ್ರತವನ್ನು ಪ್ರತಿ ಮಾಸದ ಕೃಷ್ಣ ಪಕ್ಷದ ಚೌತಿಯಂದು ಸಾಯಂಕಾಲ ಚೌತಿ ಇರುವ ದಿನದಂದು ಮಾಡುತ್ತಾರೆ. ಬೆಳಗ್ಗೆಯಿಂದ ಉಪವಾಸ ಇದ್ದು ಚಂದ್ರೋದಯದ ನಂತರ ಪೂಜೆಯನ್ನು ಆರಂಭಿಸಿ ಸರ್ವಾಲಂಕಾರದಿಂದ ಕೂಡಿದ ಮಂಟಪದಲ್ಲಿ ಬೆಳ್ಳಿ ಅಥವಾ ಮಣ್ಣಿನ ಗಣಪತಿಯನ್ನು ಪ್ರತಿಷ್ಠಾಪಿಸಿ ಆವಾಹನೆ, ಪಾದ್ಯ, ಆಚಮನೆ, ಧೂಪ, ದೀಪ, ಗಂಧಾದಿಗಳಿಂದ ಪೂಜಿಸುತ್ತಾರೆ. ಸುಗಂಧ ಪುಷ್ಪ ಮತ್ತು ಗಣಪತಿಗೆ ಪ್ರಿಯವಾದ ದೂರ್ವೆಗಳಿಂದ ಅರ್ಚಿಸಿ ಎಳ್ಳಿನ ಕಡುಬನ್ನು ನೈವೇದ್ಯ ಮಾಡುತ್ತಾರೆ. ವಿದ್ಯುಕ್ತ ಮಂಗಳಾರತಿಯ ನಂತರ ಅರ್ಘ್ಯವನ್ನು ನೀಡಿ ಚಂದ್ರನ ದರ್ಶನ ಮಾಡುತ್ತಾರೆ. ನೈವೇದ್ಯಿಸಿದ ಕಡುಬು ಮತ್ತು ಯಥಾಶಕ್ತಿ ದಕ್ಷಿಣೆಯನ್ನು ಬ್ರಾಹ್ಮಣರಿಗೆ ದಾನ ಕೊಡುತ್ತಾರೆ. ಬಹುಳ ಚತುರ್ಥಿ ಮಂಗಳವಾರ ಬಂದರೆ ಅದು ಬಹಳ ಶ್ರೇಷ್ಠ ಮತ್ತು ಅದನ್ನು ಅಂಗಾರಕಿ ಚೌತಿ ಎನ್ನುತ್ತಾರೆ. ವೈಶಾಖ ಮಾಸದ ಬಹುಳ ಚೌತಿಯನ್ನು ಏಕದಂತ ಚೌತಿ ಎನ್ನಲಾಗಿ ಆ ಚೌತಿಯು ಬಹಳ ಶ್ರೇಷ್ಠವಾದದ್ದು. ಸಂಕಷ್ಟ ಚತುರ್ಥಿ ವ್ರತ ಮಾಡಿದ್ದಲ್ಲಿ ಮತ್ತು ಈ ವ್ರತಕಥಾ ಶ್ರವಣದಿಂದ ಎಲ್ಲರ ಕಷ್ಟ ಕಾರ್ಪಣ್ಯಗಳು, ದುಃಖ ದಾರಿದ್ರ್ಯಗಳು ದೂರವಾಗಿ ಸುಖ ಸಮೃದ್ಧಿ ಸೌಭಾಗ್ಯಗಳನ್ನು ಹೊಂದುವುದೇ ಉದ್ದೇಶವಾಗಿದೆ. ಜ್ಞಾನ ಮತ್ತು ಬುದ್ಧಿವಂತಿಕೆಯ ಪ್ರತೀಕನಾದ ಗಣಪತಿಯು ಶಿಕ್ಷಣದ ಅಧಿಪತಿ ಮತ್ತು ವಿಘ್ನ ವಿನಾಶಕ. ವಿದ್ಯಾಭ್ಯಾಸ, ವ್ಯಾಪಾರ ಮತ್ತು ವೃತ್ತಿಯಲ್ಲಿ ಯಶಸ್ಸು ಗಣಪತಿಯ ಆರಾಧನೆಯಿಂದ ಪಡೆಯಬಹುದೆಂಬ ನಂಬಿಕೆಯೂ ಇದೆ. ಸಂಕಷ್ಟ ಚತುರ್ಥಿಯನ್ನು ಈ ದಿನದಂದು ಶಿವನು ತನ್ನ ಮಗ ಗಣೇಶ ಎಲ್ಲ ದೇವರುಗಳಲ್ಲಿ ಶ್ರೇಷ್ಠನೆಂದು ಘೋಷಿಸಿದ ದಿನ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಹಿಂದೂ ಧರ್ಮದಲ್ಲಿ ಯಾವುದೇ ಪೂಜೆ ಅಥವಾ ಕಾರ್ಯಕ್ರಮಗಳು ನಡೆಯುವುದಿದ್ದರೂ ಮೊದಲ ಪೂಜೆ ಸಲ್ಲಿಸಬೇಕಾಗಿರುವುದು ಗಣಪತಿ ದೇವರಿಗೆ. ಪ್ರತಿ ತಿಂಗಳಲ್ಲಿ ಒಂದು ದಿನ ಗಣಪತಿಯನ್ನು ಸಂಕಷ್ಟ ಚತುರ್ಥಿ ಅಥವಾ ಸಂಕಟ ಚೌತಿಯ ದಿನ ಪೂಜಿಸಲಾಗುತ್ತದೆ. ಈ ದಿನವು ತುಂಬ ಪವಿತ್ರವಾಗಿದೆ. ಅದರಲ್ಲೂ ಇದು ಮಂಗಳವಾರ ಮತ್ತು ಶುಕ್ರವಾರದಂದು ಬಂದರೆ ತುಂಬ ಪವಿತ್ರವಾಗಿರುವುದು.
ಮಂಗಳವಾರದಂದು ಇದು ಬಂದರೆ ಅಂಗಾರಕ ಚತುರ್ಥಿ ಎನ್ನಲಾಗುತ್ತದೆ. ಸಂಸ್ಕೃತದಲ್ಲಿ ಸಂಕಷ್ಟಿ ಎಂದರೆ ಎಲ್ಲ ಸಮಸ್ಯೆಗಳು ಅಥವಾ ಕಠಿಣ ಸಮಯದಿಂದ ಮುಕ್ತಿ ಪಡೆಯುವುದು ಎಂದು. ಈ ದಿನದಂದು ಗಣೇಶನನ್ನು ಪೂಜಿಸಿದರೆ ಆಗ ನಿಮಗೆ ಜೀವನದಲ್ಲೂ ಸುಖ ಹಾಗೂ ಸಮೃದ್ಧಿ ಸಿಗುವುದು. ತಮ್ಮ ಸಮಸ್ಯೆಗಳಿಂದ ಮುಕ್ತಿ ನೀಡಲು ಈ ದಿನದಂದು ಜನರು ಉಪವಾಸ ವ್ರತವನ್ನು ಮಾಡುವರು. ಇಂದು ಸಂಕಷ್ಟಿ ಮಾಡುವುದರಿಂದ ನಿಮ್ಮ ಎಲ್ಲ ಅಡೆತಡೆಗಳನ್ನು ನಿವಾರಿಸಬಹುದು. ಗಣೇಶನು ಬುದ್ಧಿವಂತಿಕೆ, ಸದ್ಗುಣ ಮತ್ತು ಜ್ಞಾನದ ಸಾಕಾರ. ಆದ್ದರಿಂದ ಸರ್ವೋಚ್ಚ ದೇವತೆಯು ನಿಮಗೆ ಆರೋಗ್ಯ, ಸಂಪತ್ತು ಮತ್ತು ಸಂತೋಷವನ್ನು ನೀಡುತ್ತದೆ ಎಂಬ ನಂಬಿಕೆಯೂ ಇದೆ. ಈ ಶುಭ ದಿನದಂದು ಒಬ್ಬರು ಶುದ್ಧ ಹೃದಯ ಮತ್ತು ಆತ್ಮದಿಂದ ಪ್ರಾರ್ಥಿಸಿದರೆ ಎಲ್ಲ ಆಸೆಗಳನ್ನು ಮತ್ತು ಕನಸುಗಳನ್ನು ನನಸಾಗುತ್ತವೆ ಎಂದು ನಂಬಲಾಗಿದೆ. ಆದ್ದರಿಂದ ಸಂಕಷ್ಟ ಚತುರ್ಥಿಯಲ್ಲಿ ಉಪವಾಸ ಮತ್ತು ಆಚರಣೆಗಳನ್ನು ಆಚರಿಸುವುದು ಹೆಚ್ಚು ಪ್ರಯೋಜನಕಾರಿ ಎನ್ನಲಾಗುತ್ತದೆ. ಈ ದಿನದ ಮತ್ತೊಂದು ವಿಶೇಷವೇನೆಂದರೆ ಈ ದಿನದಂದು ಶಿವನು ತನ್ನ ಮಗ ಗಣೇಶ ಎಲ್ಲ ದೇವರುಗಳಲ್ಲಿ ಶ್ರೇಷ್ಠನೆಂದು ಘೋಷಿಸಿದ ದಿನ. ಸಂಕಷ್ಟ ಚತುರ್ಥಿಯು ತುಂಬ ಪವಿತ್ರ ಪೂಜೆಯಾಗಿದೆ. ಈ ಪೂಜೆಯನ್ನು ಕುಟುಂಬದ ಸುಖ ಸಮೃದ್ಧಿಗಾಗಿ ಮಾಡಲಾಗುತ್ತದೆ. ಸಂಕಷ್ಟ ಚತುರ್ಥಿಯಂದು ಸೂರ್ಯಾಸ್ತದ ಬಳಿಕ ಪೂಜೆ ಮಾಡಲಾಗುವುದು. ಶುದ್ಧೀಕರಿಸಿದ ಬಳಿಕ ಗಣೇಶನ ಮೂರ್ತಿಯನ್ನು ಇಟ್ಟು ಅದಕ್ಕೆ ಹೂಗಳು ಮತ್ತು ಗರಿಕೆ ಹುಲ್ಲನ್ನು ಇಟ್ಟು ಪೂಜಿಸಲಾಗುತ್ತದೆ. ಸೂರ್ಯಾಸ್ತದ ಬಳಿಕ ವ್ರತಕಥೆ ಅಥವಾ ಈ ತಿಂಗಳಿನ ಕಥೆಯ ಮೂಲಕ ಪೂಜೆಯನ್ನು ಆರಂಭ ಮಾಡಲಾಗುವುದು. ಕುಟುಂಬವು ಸುಖ ಸಮೃದ್ಧಿಯಿಂದ ಇರಲಿ ಎಂದು ದಂಪತಿಯು ಈ ಪೂಜೆಯನ್ನು ಮಾಡುವರು. ಭಕ್ತರು ಆಂಶಿಕ ಅಥವಾ ದಿನವಿಡೀ ಉಪವಾಸವನ್ನು ಮಾಡಬಹುದು. ಇವರು ದಿನವಿಡೀ ಕೇವಲ ಹಣ್ಣುಗಳು, ತರಕಾರಿ ಮತ್ತು ಗೆಡ್ಡೆಗಳನ್ನು ತಿನ್ನಬಹುದು. ನೆಲಗಡಲೆ, ಬಟಾಟೆ ಮತ್ತು ಸಾಬುದಾನ ಕಿಚಡಿಯನ್ನು ಉಪವಾಸ ವ್ರತದ ದಿನದಂದು ತಯಾರಿಸಿ ತಿನ್ನಬಹುದು. ಪೂಜೆ ಮಾಡಿದ ಬಳಿಕ ಉಪವಾಸವನ್ನು ಬಿಡಲಾಗುತ್ತದೆ. ವಿಶೇಷವಾಗಿರುವ ಸಿಹಿ ತಿಂಡಿಗಳು ಅಥವಾ ನೈವೇದ್ಯ ಮೋದಕವನ್ನು ಗಣಪತಿ ದೇವರಿಗೆ ಅರ್ಪಿಸಲಾಗುವುದು. ಕತೆ ಮತ್ತು ಆರತಿ ಬಳಿಕ ಈ ಸಿಹಿ ತಿಂಡಿಗಳನ್ನು ಪ್ರಸಾದ ರೂಪದಲ್ಲಿ ವಿತರಿಸಲಾಗುತ್ತದೆ. ಗಜಾನನ ಜೊತೆಗೆ ಈ ದಿನದಂದು ಚಂದ್ರನನ್ನು ಕೂಡ ಪೂಜಿಸಲಾಗುವುದು. ನೀರು, ಶ್ರೀಗಂಧ, ಅಕ್ಕಿ ಮತ್ತು ಹೂಗಳನ್ನು ಚಂದ್ರನ ದಿಕ್ಕಿನಲ್ಲಿ ಅರ್ಪಿಸಬೇಕು. ಗಣಪತಿ ದೇವರಿಗೆ ಸಂಬಂಧಪಟ್ಟಿರುವಂತಹ ವೇದ ಮಂತ್ರಗಳನ್ನು ಪಠಿಸಬಹುದು. ಭಕ್ತರು ಗಣೇಶ ಅಷ್ಟೋತ್ತರ, ಸಂಕಷ್ಟಹರ ಸ್ತೋತ್ರ ಮತ್ತು ವಕ್ರತುಂಡ ಮಹಾಕಾಯವನ್ನು ಸಂಕಷ್ಟಿ ಚತುರ್ಥಿ ವೇಳೆ ಪಠಿಸಬೇಕು.
21 ಗರಿಕೆ ಹುಲ್ಲನ್ನು ಗಣೇಶನ ಹೆಸರು ಹೇಳುತ್ತಾ ಅರ್ಪಿಸಬಹುದು. ಇದರ ಬಳಿಕ ಗಣೇಶ ದೇವರಿಗೆ ಆರತಿಯನ್ನು ಬೆಳಗಬೇಕು. ಸಂಕಷ್ಟಿಯ ದಿನದಂದು ಉಪವಾಸವನ್ನು ಮಾಡುವುದರ ಒಟ್ಟಿಗೆ ಸಂಜೆಯ ಸಮಯದಲ್ಲಿ ಸ್ನಾನವನ್ನು ಮಾಡಿ ಗಣಪತಿಯ ಪೂಜೆಯನ್ನು ಮಾಡಬೇಕು. ಪೂಜೆಯ ನಂತರ ರಾತ್ರಿ ಚಂದ್ರ ದರ್ಶನವನ್ನು ಮಾಡಿ ಅರ್ಘ್ಯವನ್ನು ಕೊಟ್ಟು ಹೂವು ಅಕ್ಷತೆಗಳನ್ನು ಸಲ್ಲಿಸಿ ನಮಸ್ಕರಿಸಬೇಕು. ಪೂಜೆ ಅಂತ್ಯವಾದ ನಂತರ ಕೊನೆಗೆ ಗಣಪತಿಗೆ ನೈವೇದ್ಯವನ್ನು ಅರ್ಪಿಸಿ ಭೋಜನವನ್ನು ಮಾಡಬಹುದು. ಈ ರೀತಿ ಸಂಕಷ್ಟ ಚತುರ್ಥಿಯನ್ನು ಆಚರಿಸುವುದರಿಂದ ವಿಘ್ನಗಳು ದೂರವಾಗಿ ಮನಸ್ಸಿನ ಇಚ್ಛೆಗಳು ಈಡೇರಿ ಸಮೃದ್ಧಿ ಹೆಚ್ಚುತ್ತದೆ ಎಂಬ ನಂಬಿಕೆ ಇದೆ. ನೈವೇದ್ಯ ತಯಾರಿಸಿದ್ದರೆ ಇದನ್ನು ಬಳಿಕ ನೀವು ಅರ್ಪಿಸಬಹುದು. ನೀವು ಒಮ್ಮೆ ಚಂದ್ರದೇವರ ದರ್ಶನವನ್ನು ಮಾಡಿದ ಬಳಿಕ ಚಂದ್ರದೇವರಿಗೂ ಇದನ್ನು ಅರ್ಪಿಸಬಹುದು. ಬಡ ವ್ಯಕ್ತಿ ಅಥವಾ ಬ್ರಾಹ್ಮಣರಿಗೆ ಅನ್ನದಾನವನ್ನು ಮಾಡಿದ ಬಳಿಕ ಉಪವಾಸವನ್ನು ಬಿಡಬೇಕು. ಅಂಗಾರಕಿ ಚತುರ್ಥಿ ವ್ರತಕಥೆಯನ್ನು ಓದಿ ಪೂಜೆಗೆ ಬಂದವರು ಕುಟುಂಬಿಕರು ಮತ್ತು ಸ್ನೇಹಿತರಿಗೆ ಪ್ರಸಾದವನ್ನು ವಿತರಿಸಬೇಕು. ಇಂತಹ ಧಾರ್ಮಿಕ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಹಂಚಿಕೊಳ್ಳಿ. ಧನ್ಯವಾದಗಳು. ಶ್ರೀ ಗಣೇಶಾಯ ನಮಃ.